Star Saviruchi.
ಹೇ, ಜಾಲಿಯಾಗಿ ಹ್ಯಾಪಿಯಾಗಿ ಫುಲ್ ಜೋಶಲ್ಲಿ ಮತ್ತೆ ನಮ್ಮ ನಿಮ್ಮ ಭೇಟಿ ಈ ಮಧ್ಯಾಹ್ನ. Yes, Gold Winner refined sunflower oil present Star Saviruchi powered by Vim. And ನಾನು ನಿಮ್ಮ ಪಟ್ ಪಟ್ Pataki Shruthi. ಪ್ರತಿಯೊಬ್ಬ ಸ್ಟಾರ್ ಹಿಂದೆ ಏನಿದೆ, ಒಂದು ಕಥೆ ಇದೆ. ಆ ಕಥೆಯಲ್ಲಿ ಒಂದು ಕೈ ರುಚಿ, ಅದೇ ನಮ್ಮ Star Saviruchi. ಸೊ ಇವತ್ತು ಬರ್ತಿರುವ ಸ್ಟಾರ್ ಬಗ್ಗೆ ಏನ್ ಹೇಳಿ, ಅವರ ಜಾಲಿ ಡೇಸ್ ಅಲ್ಲಿ ಬರೀ ಸ್ಟೈಲ್ ಅಲ್ಲ, ರಂಗನ್ ಸ್ಟೈಲ್ ಅಲ್ಲಿ ಎಲ್ಲಾರ್ನು ಧೂಲ್ ಮಾಡಿ ಇವಾಗ ಟೈಗರ್ ಆಗಿ ನಮ್ ಮುಂದೆ ಬರ್ತಾ ಇದ್ದಾರೆ. ಅಷ್ಟ್ ಮಾತ್ರ ಅಲ್ಲ, ಕರ್ನಾಟಕ ಬುಲ್ಡೋಸರ್ಸ್ ಟೀಮ್ ಅಲ್ಲಿ opening batsman, fast bowler, actually speaking ಒಂದೇ ಸತಿಗೆ ಆಲ್ ರೌಂಡರ್ ಅಂತ ಹೇಳಿ welcome ಮಾಡ್ಕೊಳ್ಳೋಣ ಬನ್ನಿ. Pradeep, welcome to Star Saviruchi.
Hi,
Step ಹಾಕೊಂಡ್ ಬರ್ಬೇಕು.
thank you so much.
Welcome welcome. First of all, Star Saviruchi ಕಾರ್ಯಕ್ರಮದಲ್ಲಿ ಲೈಕ್ you know, ನೀವು ನಾವು ಇಲ್ಲಿದ್ದೀವಿ, ಬಟ್ ಒಬ್ರು ಕೈ ರುಚಿನ ನಾವು ಟೇಸ್ಟ್ ಮಾಡ್ಬೇಕು. so ಇವತ್ ಯಾರು ಬರ್ತಾ ಇದ್ದಾರೆ?
Yes, of course. ನನ್ನ ಅಮ್ಮ ಬರ್ತಾ ಇದ್ದಾರೆ.
ಆ ಅಮ್ಮನ ಕೈ ರುಚಿ, how nice.
ಇಷ್ಟು ವರ್ಷದಿಂದ ನಾನು ತಿಂದಿದ್ದೀನಿ, ಸೊ ಇವಾಗ ಸ್ಟಾರ್ ಸವಿರುಚಿಲಿ ನೀವು ತಿನ್ಲಿ ಅಂತ ಅಮ್ಮನ್ ಕರ್ಕೊಂಡ್ ಬಂದಿದ್ದೀನಿ.
ಎಸ್, ನಾನ್ ತಿಂತೀನಿ, ಬಾಕಿಯವರೆಲ್ಲ ಹೊಟ್ಟೆ ಹೊರ್ಕೊಳ್ತಾರೆ, ಅಯ್ಯೋ ಶ್ರುತಿಗ್ ಮಾತ್ರ ಈ ಭಾಗ್ಯ ಅಂತ. ಆ ಸರಿ, ಕರ್ಸ್ಕೊಳ್ಳೋಣ ಬನ್ನಿ.
S,
Mummy please welcome.
Hi Pataki.
So sweet. ನನಗೇನೋ she's more like my mother than yours ಅನ್ನೋ ಥರ ಫೀಲಿಂಗ್ ಬರ್ತದೆ ಅಲ್ವಾ?
ಹಂಗೇನೆ ಅಲ್ವಾ ಎಲ್ಲ ಮದರ್ಸುವೆ.
ಏನು ಯೂನಿವರ್ಸಲಿ ಅಮ್ಮ ಅಂದ್ರೇನೆ ಆ ಥರ. ಸೊ ಇವತ್ತೇನ್ ಸ್ಪೆಷಲ್ ಆಗಿ ಮಾಡ್ಕೊಡ್ತಾ ಇದೀರಾ?
ಸ್ಪೆಷಲ್ಲಾಗಿ ಕಾರ್ನ್ ಹಾಕಿ ಮೊಮೋಸ್ ಮಾಡ್ತಾರೆ ಮಜ್ಜಿಗೆ ಹುಳಿ ಜೊತೆ.
What, corn momos with ಮಜ್ಜಿಗೆ ಹುಳಿ. ಮೋಮೋಸ್ ತಿಂದಿದೀವಿ, ಮೋಮೋ ವಿತ್ ಮಜ್ಜಿಗೆ ಹುಳಿ, ಅದು ಕಾರ್ನ್ ಹಾಕಿ ಫಸ್ಟ್ ಟೈಮ್. ಸೂಪರ್. ಸೊ ಇದಕ್ಕೆ ಏನೇನೆಲ್ಲ ಬೇಕು ಅಂತ ಒಂದ್ ರೌಂಡ್ ಇಂಟ್ರಡಕ್ಷನ್ ಮಾಡಿಸ್ಕೊಡಿ.
ನೆನೆಸಿ ತೊಗರಿಬೇಳೆ,
ಓವರ್ ನೈಟ್ ನೆನೆಸ್ಬೇಕಾ ಇದನ್ನ?
ಇಲ್ಲ 1 ಅವರ್ ಸಾಕು, ವಿತ್ ಕಾರ್ನ್ ಸ್ವಲ್ಪ, ಟೇಸ್ಟ್ಗೆ ಉಪ್ಪು, ಮಜ್ಜಿಗೆ ಹುಳಿಗೆ ಒಗ್ಗರಣೆಗೆ ಇಂಗು, ಸಾಸಿವೆ, ಅದಕ್ಕೆ ಜೀರಿಗೆ, ಹಸಿರು ಮೆಣಸಿನ್ಕಾಯಿ ಖಾರಕ್ಕೆ, ಶುಂಠಿ, ಸ್ವಲ್ಪ ತೆಂಗಿನ ತುರಿ, ಸ್ವಲ್ಪ ಅರಿಶಿನ.
1 ಅವರ್ ಸಾಕು. ಓಕೆ. ಓಕೆ ಓಕೆ. ಅರಿಶಿನ. ಇದು ಮೂರು ಫ್ರೆಂಡ್ಸ್.
ಇದು ಮತ್ತೆ ಹಾಕೋಕ್ಕೆ ಮಜ್ಜಿಗೆ ಹುಳಿಗೆ ಹಾಕೋಕ್ಕೆ ಇದು.
ಮಜ್ಜಿಗೆ ಹುಳಿಗೆ ಮಜ್ಜಿಗೆ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಸರಿ, ಹಸಿಮೆಣಸಿನ್ಕಾಯಿ.
ಕರಿಬೇವು, ತೊಗರಿಬೇಳೆ, ತೆಂಗಿನಕಾಯಿ, ಹಾಂ, ಹಸಿಮೆಣಸು.
ಸೊ ಇಷ್ಟು ಇಂಗ್ರೀಡಿಯೆಂಟ್ಸ್ ಬೇಕು.
ಹೌದು,
ಎಷ್ಟೆಷ್ಟು ಹಾಕ್ಬೇಕು ಅನ್ನೋದು ನೀವು ಹಾಕುವಾಗ ಹೇಳ್ಕೊಡ್ತೀರಾ ಅಲ್ವಾ?
ಆಯ್ತು, ಹೌದು ಹೌದು.
ಏನಾದ್ರೂ ತಾವು ಅಡುಗೆ ಕಲ್ತಿದ್ದೀರೋ ಸುಮ್ಮನೆನಾ ನಿಜವಾಗ್ಲೂನಾ?
ತುಂಬಾನೇ ಕಲ್ತಿದ್ದೀನಿ. ಇಲ್ಲ ಇಲ್ಲ, ನಿಜವಾಗ್ಲೂ.
ಹೌದಾ?
ಎಸ್,
ಇಲ್ಲ ಹೆಲ್ಪ್ ಮಾಡ್ಬೋದು ಇವತ್ತು.
ಇಲ್ಲ, ಮಾಡ್ತಾನೆ ಮಾಡ್ತಾನೆ.
ಮಾಡ್ತಾರಾ?
ಈವ್ನಿಂಗ್ಸಲ್ಲಿ ಅವರಿಬ್ಬರು ಸೇರಿ ಏನಾದ್ರು ಸ್ಪೆಷಲಾಗಿ ಏನಾದ್ರು ಮಾಡ್ತೀವಿ.
ಹಾ,
ಮುಂಚೆ ಬಿಡ್ತಾ ಇರ್ಲಿಲ್ಲ, ಅಡ್ಗೆ ಮನೆಯೆಲ್ಲ ಹಾಳು ಮಾಡಾಕ್ ಬಿಡ್ತೀವಿ ಅಂತ.
ಅವರಿಬ್ರು ಅಂದ್ರೆ ಇವರು ಮತ್ತೆ ಟೈಗರಾ?
ಅಲ್ಲ, ಇಂಚರ.
ನಾನೇ ಟೈಗರ್, ನನ್ನ ಹೆಂಡತಿ ಟೈಗ್ರೆಸ್.
ಅದೇ. ಓ ಟೈಗ್ರೆಸ್, ಟೈಗರ್ ಅಂಡ್ ಟೈಗ್ರೆಸ್ ಜೊತೆಗೆ ಅಡ್ಗೆ ಮನೇಲಿ ಅಡ್ಗೆನೆ ಮಾಡ್ತೀರಾ?
ಹೌದೌದೌದು.
ಇಲ್ಲ ಕೇಳ್ದೆ ಅಷ್ಟೇ.
ಇಲ್ಲ, ಅಡ್ಗೆ ಮಾತ್ರ ಮಾಡ್ತೀವಿ.
ಬಟ್ ಕರ್ನಾಟಕದ ಹೆಣ್ಣು ಮಕ್ಕಳ ಬೇಜಾರೇ ಮಾಡ್ಕೋಬೇಡಿ. ರೈಟ್ ನಾವು ಈ ಕಿಚನ್ ಅಲ್ಲಿ you very much single. ಮದುವೆ ಆಗಿದೆಯಾ ನಿಮ್ಗೆ?
I not ಮದ್ವೆ ಆಗಿದೆ.
ಏ
ಎಸ್, ನನಗೆ ಮದ್ವೆ ಆಗಿದೆ.
ಈ ಕಿಚನ್ ಅಲ್ಲಿ ವೆರಿ ಮಚ್ ಸಿಂಗಲ್ ಅಂತ ನಾವು ಬಿಲ್ಡಪ್ ಕೊಡ್ತಾ ಇದ್ರೆ ಎಸ್ ನನಗೆ ಮದುವೆ ಆಗಿದೆ ಅಂತ.
ಇಲ್ಲಪ್ಪ, ಇಡೀ ಕರ್ನಾಟಕ ನೋಡ್ತಾರೆ, ಆಮೇಲೆ ಯಾಕ್ ಬೇಕು ಮದ್ವೆ ಆಗಿದ್ರು ಮದ್ವೆ ಆಗಿಲ್ಲ ಅಂತ.
ಅಲ್ವಾ? ಅದು ಭಯ ಅಲ್ಲ, ಮನೆಗೆ ಹೋಗಿದ ತಕ್ಷಣ ಹೆಂಡತಿ ಇಡ್ತಾಳಲ್ಲ, ಅದು ಭಯ.
ಬಾಯ್.
ಸತ್ಯನ ಸತ್ಯ ಅಂತ ಒಪ್ಕೊಳ್ಳೋದ್ರಲ್ಲಿ ಏನಿದೆ?
Okay, not bad. We are very impressed with you tiger.
Thank you.
ಇವಾಗ ಬನ್ನಿ ಶುರು ಮಾಡೋಣ.
ಎಸ್,
ಫಸ್ಟು ಮೋಮೋಸ್ ಮಾಡ್ಕೊಂಬಿಡೋಣ, ಆಮೇಲೆ ಮಜ್ಜಿಗೆ ಹುಳಿ ರೆಡಿ ಮಾಡ್ಕೊ.
ಓಕೆ ಸರಿ.
ಇದರಲ್ಲಿ ಹಾಫ್ ತೊಗೊಳ್ತೀನಿ,
ಓಕೆ, ಹಾಫ್ ಬಟ್ಲು ಚೆನ್ನಾಗಿ 1 ಅವರ್ ನೆನೆಸಿರುವ ತೊಗರಿಬೇಳೆ.
ಇದನ್ನು ಗ್ರೈಂಡ್ ಮಾಡ್ಕೋಬೇಕು.
ಇದನ್ನ ಗ್ರೈಂಡ್ ಮಾಡ್ಕೋಬೇಕಾ?
ಹೌದು, ಮಿಕ್ಸಿ ಜಾರ್
ಓಕೆ, ಇದನ್ನೇನು ಪೇಸ್ಟ್ ಮಾಡ್ಕೋಬೇಕಾ?
ಸ್ವಲ್ಪ ತರಿ ತರಿಯಾಗಿ ಮಾಡ್ಕೊ.
ಓಕೆ, ಕಾಯಿ ತುರಿ ಹಾಕ್ಬೇಕು ಇದಕ್ಕೆ.
ಕಾಯಿ ತುರಿ ಹಾಕ್ತಾಯಿದ್ದೀನಿ, ಅರ್ಧ ಹಾಕ್ತಿದ್ದೀನಿ, ಇನ್ನು ಅರ್ಧ ಮಜ್ಜಿಗೆ ಹುಳಿಗೆ ಹಾಕ್ತೀನಿ.
ಸೊ ಇದು ಅರ್ಧ, ಇದು ಅರ್ಧ.
ಹೌದು, ಇದು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು,
ಓಕೆ ಓಕೆ,
ಸ್ವಲ್ಪ ಟೇಸ್ಟ್ಗೆ ಶುಂಠಿ,
ಶುಂಠಿ
ರುಚಿಗೆ ಉಪ್ಪು.
ಗೊತ್ತಾಯ್ತಲ್ಲ? ಶುಂಠಿ, ಹಸಿಮೆಣಸಿನ್ಕಾಯಿ, ರುಚಿಗೆ ಉಪ್ಪು. ಇಷ್ಟು ಹಾಕ್ಬಿಟ್ಟು ಮಿಕ್ಸಿಯಲ್ಲಿ ಗ್ರರ್ ಅನ್ಸ್ಬೇಕು. ಈ ಕೆಲ್ಸನ ಪಾಪ ಹುಡುಗನ ಕೊಡಿ.
ಅದು ಗ್ರೈಂಡ್ ಮಾಡೋ ಅಷ್ಟೊತ್ತಿಗೆ ನಾವು ನೀರು ಇಟ್ಕೊಳ್ಳೋಣ, ಪಾತ್ರೆ ಬೇಯಿಸೋದು.
ನೀರಿಟ್ಕೊಳ್ಳೋಣ. ಓಕೆ, ಗ್ರೈಂಡ್ ಆಗಿ
ಸಾಕಾ?
ಅಷ್ಟೇನಾ? ಓಹೋ,
ಚೆನ್ನಾಗಿ ಮಾಡಿದೆ ನೋಡಿ.
ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ಅಲ್ಲ?
ಯಾರು ಗ್ರೈಂಡ್ ಮಾಡಿದ್ದು?
ಓಕೆ, ಒಪ್ಕೊಂಡ್ವಿ, ಅಡ್ಗೆ ಬರುತ್ತೆ. ಚಿಯರ್ಸ್.
Thank you.
ಅರ್ಧ ಕಪ್ಪು ಕಾರ್ನ ಹಾಕ್ತಾಯಿದ್ದೀನಿ.
ಇದಕ್ಕಿವಾಗ ಈ ಮಿಶ್ರಣಕ್ಕೆ ಅರ್ಧ ಕಪ್ ಕಾರ್ನ್ ಹಾಕ್ಬೇಕು. ಓಕೆ, ಸೊ ಈ ಕಾರ್ನ್ ಅನ್ನ ನಾವು ಬೇಯಿಸಿಲ್ಲ, ಹಂಗೆ ಅಂಗಡಿಯಿಂದ ತಗೊಂಡ್ಬಂದು ಚಕ್ಕಂತ ಹಾಕೋದು.
ಬೇಯಿಸಿಲ್ಲ, ಹಸಿ. ಹೌದು, ಹೌದು. ಸ್ವಲ್ಪ ಅರಶಿನ,
ಅರ್ಶಿನ,
ಸ್ವಲ್ಪ ಇಂಗು.
ಓಕೆ, ಸುಮ್ಮನೆ ಹಂಗೆ ಟೇಸ್ಟ್ಗೆ. ಪರ್ಫೆಕ್ಟ್. ಇವಾಗ ಇದನ್ನ
ಅದು ಪಾತ್ರೆ ಇಟ್ಬಿಡೋಣ.
ವೆರಿ ವೆರಿ ಹೆಲ್ಪ್ಫುಲ್ ಬಾಯ್. ಇದನ್ನೇನ್ ಮಾಡ್ಬೇಕು? ಮಿಕ್ಸ್ ಮಾಡ್ಕೋಬೇಕಾ?
ಇದು ಮಿಕ್ಸ್ ಮಾಡ್ಕೋಬೇಕು. ಕೊತ್ತಂಬರಿ ಕರಿಬೇವು ಹಾಕ್ತೀನಿ ಸ್ವಲ್ಪ.
ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದು ಕರಿಬೇವು ಅಂಡ್ ಕೊತ್ತಂಬರಿ ಸೊಪ್ಪು. ಪರ್ಫೆಕ್ಟ್. ಇವಾಗ
ಎಲ್ಲ ಮಿಕ್ಸ್ ಮಾಡಿ ಅದನ್ನು ಉಂಡೆ ಮಾಡಿ ಇಡಬೇಕು.
ಇಡ್ಬೇಕಲ್ಲಿ. The very traditional corn momo. ಇದನ್ನ ಸೌರದ್ ಬೇಡವಾ?
ಸವರ್ಬೋದು, ಸಾಕು, ಒಂದೇ ಇಟ್ಟಿದ್ದೇನಲ್ವಾ, ಏನಾಗಲ್ಲ.
ಕರೆಕ್ಟ್. ಅದನ್ನು ರೆಡಿ ಮಾಡ್ಲಾ?
ಚಿಕ್ಕ ವಯಸ್ಸಲ್ಲಿ ಪ್ರದೀಪ ಡಾನ್ಸ್ ಮಾಡೋದೇ ನಿಮ್ಗೆ ಇಷ್ಟ ಇರ್ತಿರ್ಲಿಲ್ವಂತೆ?
ಚಿಕ್ಕ ವಯಸ್ಸಲ್ಲಿತ್ತು.
ಅಂದ್ರೆ ಇವಾಗ ಇಷ್ಟ ಇಲ್ಲ ಅಂತನಾ?
ಇವಾಗ ಇಷ್ಟ ಇರಲಿಲ್ಲ.
ಇವಾಗ ಇಷ್ಟ ಇಲ್ವಾ? ಯಾಕೆ
ಇರಲಿಲ್ಲ, ಫಸ್ಟ್ ಇರಲಿಲ್ಲ.
ಅಂದ್ರೆ ಆ ಟ್ಯಾಲೆಂಟ್ ಶೋಕೇಸ್ ಆಗೋ ತನಕ ಇಷ್ಟ ಇರ್ಲಿಲ್ಲ.
ಅಂದ್ರೆ? ಹಾ,
ಯಾಕೆಂದ್ರೆ ತುಂಬಾ ಜನ ಅಮ್ಮಂದ್ರ ತರ ಇಂಜಿನಿಯರ್, ಡಾಕ್ಟರ್ ಆಗ್ಬೇಕು ಅಂತ ಆಸೆ ಇತ್ತು ಅವ್ರಿಗೆ.
ಓಕೆ. ಸ್ಕೂಲ್ ಡೇ ಫಂಕ್ಷನ್ ಆದ್ಮೇಲೆ ಬೇಡ ನಹಿ ಮಗನೇ ಅಂತ ಹೇಳಿದ್ರ?
ಅವನ್ ನಾನು ಹೇಳಿದೆ.
ಯಾಕೆ, ಏನಾಯ್ತಲ್ಲಿ ಫಂಕ್ಷನ್ ಅಲ್ಲಿ?
ಫಂಕ್ಷನಲ್ಲಿ ಅವನಿಗೆ ತುಂಬ, ಅವ್ನು ಚಿಕ್ಕವನಿದ್ದ, ಕುಳ್ಳಗಿದ್ದ ಅವಾಗ, ಕುಳ್ಳ ಕುಳ್ಳ ಅಂತಾನೆ ಕರಿತಿದ್ದಿದ್ದೆಲ್ಲ ಅವನನ್ನು.
ಹಾ,
ಒಂದ್ಸಲಿ ತುಂಬ ದೊಡ್ಡ ಬನಾರಸ್ ಸೀರೆ ಉಡ್ಸ್ಬಿಟ್ಟಿದ್ದಾರೆ ಅವನಿಗೆ, ತುಂಬ ಭಾರ ಇತ್ತದು.
ಅಯ್ಯೋ, ಹಾ,
ಅವನು ಡ್ಯಾನ್ಸ್ ಮಾಡ್ಕೊಂಡು ಹಿಂಗೆ ಲಾಸ್ಟಲ್ಲಿ ಹೋಗ್ಬೇಕಾದ್ರೆ ಆ ಸೀರೆ ಕೆಳಗಡೆ ಬಿದ್ದೋಗ್ಬಿಡ್ತು.
ಸೀರೆನ ಬಿದ್ದೋಯ್ತಾ?
ಹಾಂ, ಸೀರೆ ಬಿದ್ದೋಯ್ತು. ಅದಕ್ಕೆ ನಾನಂದೆ, ಬೇಡ ಇನ್ಮೇಲೆ ಮಾಡಬೇಡ ನೀನು, ಡ್ಯಾನ್ಸ್ ಎಲ್ಲ ಮಾಡೋಕ್ಕೆ ಹೋಗ್ಬೇಡಪ್ಪ ಅಂತ ಹೇಳಿದೆ.
ಹಾ
ಬಟ್ ಬೆಸ್ಟ್ ಪಾರ್ಟ್ ಏನ್ ಗೊತ್ತಾ, ನನ್ ಕಮಿಟ್ಮೆಂಟ್ ಎಷ್ಟಿತ್ತು ಅಂದ್ರೆ ಸೀರೆ ಬಿಚ್ಚೋಗಿದೆ ಅಂದ್ರೂ ನಾನು ಡ್ಯಾನ್ಸ್ ಬಿಟ್ಟಿಲ್ಲ.
ಹಾ ಹಾ ಹಾ,
I continued the dance, I finish the dance.
You finish the dance ನೋಡಿ, ಅದು ಮುಖ್ಯ, ಕಮಿಟ್ಮೆಂಟ್.
Yes, ಕಮಿಟ್ಮೆಂಟ್ ಮುಖ್ಯ.
ನೋಡಿ, ಕುಕ್ಕರ್ಗೂ ಅರ್ಥ ಆಗಿದೆ, ಅದಕ್ಕೆ ಲೈಟ್ ಆಗಿ ವಿಸಿಲ್ ಹೊಡಿತದೆ.
ವಿಸಿಲ್ ಅದು ನನ್ನನ್ನು ನೋಡ್ಕೊಂಡೆ ವಿಸಿಲ್ ಹೊಡಿತಾ ಇದೆ. ನನ್ನನ್ನು ನೋಡ್ಕೊಳ್ಳೋಕೆ ಜಾಸ್ತಿ ನಿಮ್ಮನ್ನ ನೋಡಿದೆ. ಯಾಕೆಂದ್ರೆ ಈ ಸೆಟ್ಟಲ್ಲೇ ಇರುತ್ತಲ್ಲ ಈ ಕುಕ್ಕರ್, ನೋಡಿ ನೋಡಿ ವಿಸಿಲ್ ಹೊಡಿಯಕ್ಕೆ ಟ್ರೈ ಮಾಡ್ತಾ ಇದೆ.
ಅಭ್ಯಾಸ ಅಭ್ಯಾಸ,
ನೀವು ಅದನ್ನ ಪಾಪ ಬೆಂದಿದೆ ಉಕ್ಕಿದೆ ಅನ್ಕೊಂಡು ಅದನ್ನ ಅದ್ರ ಬಗ್ಗೆ ಗಮನ ಕೊಡ್ತಾ ಇಲ್ಲ.
ಏನ್ ಮಾಡೋದು? ಸೇ ಟೈಗರ್ ಬಂದಾದ್ಮೇಲೆ ಕುಕ್ಕರ್ಗೇನು ವ್ಯಾಲ್ಯೂ ಇಲ್ಲ, ಏನು ಮಾಡಕ್ಕಾಗಲ್ಲ. ಓಕೆ, ಇವಾಗ ವ್ಯಾಲ್ಯೂ ಇದೆ, ಸಾರಿ, ಬೇಜಾರ್ ಮಾಡ್ಕೋಬೇಡಪ್ಪ. ಸರಿ, ಇದಕ್ಕೆ ಇನ್ನೂ ಎಷ್ಟು ಟೈಮ್ ಬೇಕಾಗತ್ತೆ?
ಒಂದು 5 ಮಿನಿಟ್ಸ್ ಸಾಕು ಅಷ್ಟೊತ್ತಿಗೆ.
ಅಷ್ಟೇನಾ?
ಹಾಂ, ಅಷ್ಟೆ
ಸೊ ಮತ್ತೊಮ್ಮೆ ಮಹಾಜನಗಳೇ, we letting you know that ಇದ್ರ ಒಳಗಿರೋದು ಕಾರ್ನ್ ಮೋಮೋ. ಇದಕ್ಕೆ ಬೇಕಾಗಿರೋದು ಬಹಳ ಸಿಂಪಲ್.
<laughs>
ತಡ್ಕೊಳಕ್ ಆಗ್ತಿಲ್ಲ, ಅದಕ್ಕೆ ವಿಸಿಲ್ ಹೊಡಿತಾ ಇದೆ ನನ್ಗೆ.
ಮಾತೇ ಕೇಳ್ತಲ್ಲ, ಇದು ವಿಸಿಲ್ ಹೊಡಿತಾನೇ ಇರುತ್ತಲ್ವಾ, ಯಾವಾಗ ಗೊತ್ತಾಗತ್ತೆ ಇದು ರೆಡಿ ಅಂತ?
ಸಾಕು, 5 ಇದು ಬರುತ್ತೆ, 5 ನಿಮಿಷ ಸಾಕು ಬೇಯಕ್ಕದು. ಆಲ್ರೆಡಿ ನೆಂದಿರುತ್ತಲ್ವ ಅದು,
ಆಲ್ರೆಡಿ ನೆಂದಿರೋ ತೊಗರಿ ಬೇಳೆ ಹಾಕಿದ್ರೆ 5 ನಿಮಿಷ.
ಸಾಕು
I think ಇನ್ನೇನ್ ರೆಡಿ ಆಯ್ತು ಅಂತ ಅನ್ಕೊಂತೀನಿ.
ಆಯ್ತು ಅಂತ ಅನ್ಸುತ್ತೆ.
ಎಸ್, ಇಷ್ಟು ಸೂಪರ್ ಫಾಸ್ಟ್ ಆಗಿ ಕಾರ್ನ್ ಮೋಮೋಸ್ ಆಗತ್ತೆ ಅಂತ ಕನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ಕರೆಕ್ಟ್ ಆಗಿ 5 ಮಿನಿಟ್ಸ್ ಅಲ್ವಾ?
ಅಷ್ಟೆ.
ಕುಯ್ ಅಂತ ಆಯ್ತು. ಇವಾಗ ಫುಲ್ ಸೈಲೆಂಟ್ ಆಗಿದೆ. ಮಜ್ಜಿಗೆ ಹುಳಿ ರೆಡಿ ಮಾಡ್ಕೊಳ್ಳೋಣ.
ಮಜ್ಜಿಗೆ ಹುಳಿ. ಓಕೆ, ಮಜ್ಜಿಗೆ ಹುಳಿಗೆ ಗ್ರೈಂಡ್ ಮಾಡ್ಕೋಬೇಕು. ಅದಕ್ಕೆ ಬೇಡ, ಅದಕ್ಕೆ ಅದೇ ಸೇಮ್ ಇಂಗ್ರೀಡಿಯೆಂಟ್ಸ್ ಹಾಕಿ ರುಬ್ಬಿ ಮತ್ತು ಕುದಿಸ್ಬಿಟ್ಟು ಅದಕ್ಕೆ ಮೊಸರು ಹಾಕೋದಷ್ಟೆ.
ಓ, ಈ ಗ್ರೈಂಡರ್ನ ವಾಶ್ ಮಾಡೋ ಅವಶ್ಯಕತೆ ಇಲ್ಲ, ಅಷ್ಟೇ. ಓಕೆ, ಬನ್ನಿ.
ಅಷ್ಟೆ. ಕಾಯಿ ತುರಿ ಹಾಕ್ತಾಯಿದ್ದೀನಿ.
This is 2 in 1 double dhamaka ಅಂತಾರೆ.
ಕರೆಕ್ಟ್.
ಇದರಲ್ಲಿ ನೀವು ಕಾರ್ನ್ ಮೋಮೋಸ್ ಮಾಡ್ಬೋದು, ಮಜ್ಜಿಗೆ ಹುಳಿನೂ ಮಾಡ್ಬೋದು. ಸೊ ಇಲ್ಲಿ ಕಾಯಿ ತುರಿ ಹಾಕಿದೀವಿ. ಅರ್ಧ ಕಾಯಿ ತುರಿ ಫಸ್ಟ್ ನಾವು ಮೋಮೋಸ್ಗೆ ಹಾಕದ್ವಾ, ಬಾಕಿ ಮಿಕ್ಕಿರುವ ಕಾಯಿ ತುರಿ ಇವಾಗ ಮಜ್ಜಿಗೆ ಹುಳಿಗೆ ಹಾಕ್ತಾ ಇದೀವಿ.
ಕೊತ್ತಂಬರಿ ಹಾಕಿದೆ,
ಕೊತ್ತಂಬರಿ ಒಂಚೂರು ಹಿಂಗು ಟೇಸ್ಟ್ಗೆ,
ರುಚಿಗೆ ಉಪ್ಪು,
ರುಚಿಗೆ ತಕ್ಕಷ್ಟು ಉಪ್ಪು.
ಮೊಸರು ಹಾಕಿದ್ರಿಂದ ಸ್ವಲ್ಪ ಜಾಸ್ತಿ ಹಾಕಿ.
ಕರೆಕ್ಟ್ ಕರೆಕ್ಟ್. ಒಂಚೂರು ಜಾಸ್ತಿನೇ ಹಾಕ್ಬೇಕು. ಹಾ, ಜೀರಿಗೆ
ಸ್ವಲ್ಪ ಜೀರಿಗೆ, ಚೂರು ಮೆಣಸಿನ್ಕಾಯಿ.
ಮತ್ತೆ ಮೆಣಸಿನ್ಕಾಯಿ.
ಅದಕ್ಕೆ ಖಾರ ಹಾಕಿರ್ತೀವಲ್ವ, ಅದಕ್ಕೆ ಇದಕ್ಕೆ ಜಾಸ್ತಿ ಬೇಡ ಖಾರ.
ಕರೆಕ್ಟ್ ಕರೆಕ್ಟ್,
ಈ ತೊಗರಿಬೇಳೆ 1-2 ಸ್ಪೂನ್, ಗಟ್ಟಿ ಬರೋಕ್ಕಷ್ಟೆ.
2 ಸ್ಪೂನ್ ಅಷ್ಟೇ. ಸೊ ತೊಗರಿ ಬೇಳೆ ಯಾಕೆ ಹಾಕ್ತಿವಿ ಅಂದ್ರೆ ಇದಕ್ಕೆ ಗಟ್ಟಿ ಬರಕ್ಕೆ, ಗೊತ್ತಾಯ್ತಾ? ಹಾ, ಮತ್ತೆ ಡಾನ್ಸ್ ಮಾಡಕ್ ರೆಡಿಯಾಗಿ ನೀವು ಮಿಕ್ಸಿ ಜೊತೆ ಜೊತೆಯಲ್ಲಿ ಗ್ರರ್ ಅಂತ.
ಆಹಾ, ರೆಡಿ ಆಗಿದ್ಯಾ? ಪರ್ಫೆಕ್ಟ್, ಘಮ್ ಅಂತ ಇದೆ. ಸೂಪರ್. ಇವಾಗ ಏನ್ ಮಾಡ್ಬೇಕು?
ಇದನ್ನು ಕುದಿಸ್ಬೇಕು. ಇವಾಗ ಮಜ್ಜಿಗೆ ಹುಳಿ ಕುದಿಸ್ಕೊಳ್ತಾ ಇದ್ದೀನಿ.
ಓಕೆ,
ಇಲ್ಲ, ಫಸ್ಟ್ ಒಗ್ಗರಣೆ ಹಾಕ್ಬಿಡ್ತೀನಿ.
ಒಗ್ಗರಣೆ ಹಾಕಿ ಮಿಕ್ಸಿಯಲ್ಲಿ ಗಿರ್ರ್ ಅಂತ ರೆಡಿ ಮಾಡ್ಕೊಂಡು ಇಟ್ಕೊಂಡಿರುವ ಮಜ್ಜಿಗೆ ಹುಳಿನ ಕುದ್ಸೋಣ. ಬಟ್ ಬಿಫೋರ್ that ಒಗ್ಗರಣೆ
ಒಂದು ಸ್ಪೂನ್ ಎಣ್ಣೆ ಹಾಕ್ತಿದ್ದೀನಿ, ಸಾಕು.
ಒಂದೇ ಒಂದ್ ಸ್ಪೂನ್ ಎಣ್ಣೆ.
ಬರೀ ಒಗ್ಗರಣೆಗೆ ಅಷ್ಟೆ.
ಸೂಪರ್. ಓಕೆ
ಸ್ವಲ್ಪ ಡಯಟ್ ಕಾನ್ಶಿಯಸ್ ನಮ್ಮಮ್ಮ.
ಎಲ್ಲ ಡಯಟ್ ಕಾನ್ಶಿಯಸ್ ಅಲ್ಲ.
ಅಲ್ವಾ, ಅದಕ್ಕೆ Gold Winner refined sunflower oil use ಮಾಡಿ. ಇವಾಗ ಅದು ಸ್ವಲ್ಪ ಬಿಸಿ ಆದ್ಮೇಲೆ
ಬಿಸಿ ಆಗಲಿ, ಸಾಸಿವೆ ಜೀರಿಗೆ ಒಗ್ಗರಣೆ ಹಾಕ್ಬಿಟ್ಟು ಇದು ಹಾಕಿದ್ರೆ ಮುಗಿ.
ಮುಗೀತು ಕೆಲಸ. ಬರೀ ಬ್ಯಾಟಿಂಗ್ ಆಮೇಲೆ ಸ್ವಾಹ. Very good. ಕರ್ಬೇವು ಎಲ್ಲ ಬೇಡವಾ?
ಬೇಡ, ಎಲ್ಲ ಗ್ರೈಂಡರ್ಗೆ ಹಾಕಿದ್ದೀವಲ್ಲ
ಓಕೆ, ಸಿಂಪಲ್ ಒಗ್ಗರಣೆ ಅಷ್ಟೇ.
ಅಷ್ಟೆ.
ಸಾಸಿವೆ ಜೀರಿಗೆ. ಇವಾಗ ಮಜ್ಜಿಗೆ ಹುಳಿನ ಹಾಕ್ಬೇಕು.
Once you add that curds, ಅದು ಮಜ್ಜಿಗೆ ಹುಳಿ ಆಗೋದು
ಇಲ್ಲಿವರೆಗೂ ಮಜ್ಜಿಗೆ ಹುಳಿ ಆಗಿಲ್ಲ,
ಮಜ್ಜಿಗೆ ಹುಳಿ
ಅಲ್ಲ.
ಸಾರಿ.
ಸ್ವಲ್ಪ ನೀರು.
ಸೂಪರ್. ಸ್ವಲ್ಪ ನೀರ್ ಹಾಕ್ಬೇಕಲ್ಲ ಅದಕ್ಕೆ.
ತುಂಬ ತಿಕ್ಕ ಇದಕ್ಕೆ ಹಾಕು.
ಅದಕ್ಕೆ ಮಿಕ್ಸಿ ಒಳಗೆ ಹಾಕ್ಬಿಟ್ಟು ಇಲ್ಲಿ ಹಾಕ್ಬೇಕು.
Do not waste anything.
Exactly, such obedient boy ನಮ್ಮ ಪ್ರದೀಪ್. ಬಟ್ ಅವ್ರ ಹೀರೋ ಆಗಿರೋದೇ ನಿಮ್ಗೆ ಇಷ್ಟ ಇಲ್ವಂತೆ.
ಹೌದು,
ಅಯ್ಯೋ.
ಇಷ್ಟ ಇರಲಿಲ್ಲ ಫಸ್ಟ್ ಇನಿಷಿಯಲ್ ಆಗಿ.
ಓಕೆ,
ಯಾಕೆ ಅಂದ್ರೆ ಅದೇ ಆಸ್ I said, engineer ಇಲ್ಲ ಡಾಕ್ಟರ್ ಎರಡೇ ಆಪ್ಷನ್ ಇದ್ದಿದ್ದು.
engineer, ಡಾಕ್ಟರು,
ಇಂಜಿನಿಯರ್ ಡಾಕ್ಟ್ರ್ ಇಲ್ಲ, ಅವ್ನು ಲಾ ಮಾಡು ಅಂತ ಹೇಳಿ.
ಒಂದು ವಿಧದಲ್ಲಿ ಲಾಯರೇ ನೋಡಿ, ನಿಮ್ ಜೊತೆ ವಾದ ಮಾಡಿ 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 ಫೈನಲಿ ಆಕ್ಟರ್ ಆಗೋದ್ರು. ಅಡ್ವಾಂಟೇಜ್ ಏನ್ ಗೊತ್ತಾ, ಆಕ್ಟರ್ ಆದ್ರೆ ಡಾಕ್ಟರು ಆಗ್ಬೋದು, ಲಾಯರು ಆಗ್ಬೋದು,
ಇಂಜಿನಿಯರು ಆಗ್ಬೋದು,
ಕರೆಕ್ಟ್.
ಇಂಜಿನಿಯರು ಆಗ್ಬೋದು, ಪೊಲೀಸು ಆಗ್ಬೋದು. ಎಸ್, ಸೊ ಇದು ಆಯ್ತಾ? That's it.
ಸಾಕಷ್ಟೆ.
ಇದಿನ್ನೂ ಮಜ್ಜಿಗೆ ಹುಳಿ ಆಗಿಲ್ಲ because ಇದ್ರಲ್ಲಿ ಮೊಸರು ಬಿದ್ದಿಲ್ಲ.
ಇದು ಬಿಸಿಲು ಹಾಕಬಾರ್ದು ಮೊಸರು, ಅದೆಲ್ಲ ಒಡೆದು ಹೋಗುತ್ತೆ.
ಹಾ, ಓಕೆ, ಕರೆಕ್ಟ್.
ಸ್ವಲ್ಪ ಕೂಲ್ ಆದ್ಮೇಲೆ ಹಾಕ್ಬೇಕು.
ಓಕೆ, ಇದು ಕೂಲ್ ಆಗಕ್ಕೆ ಫ್ರಿಜ್ಜಲ್ಲಿ ಇಡ್ಬೋದಾ? ಓ, ಇಡ್ಬೋದಾ?
<laughs> ಇಡಬಾರ್ದು.
ಇಲ್ಲ, ಇದು ನ್ಯಾಚುರಲ್ ಆಗಿ ಕೂಲ್ ಆಗ್ಬೇಕು. ಕಲರ್ ತುಂಬಾ ಚೆನ್ನಾಗ್ ಬಂದೆ.
ಟೇಸ್ಟು ಹಾಗೆ ಇರುತ್ತೆ.
ಟೇಸ್ಟು ಚೆನ್ನಾಗಿರುತ್ತೆ.
ಈ ಕುಕ್ಕರ್ ಒಳಗಿರೋದನ್ನ ನೋಡೋಣ ಎಷ್ಟಾಗಿದೆ ಅಂತ.
ಎಸ್,
Come on. Oh, perfectly steamed momos. ಅದು ಕಾರ್ನ್ ಮೋಮೋಸ್, ಅದು ಇಂಡಿಯನ್ ಸ್ಟೈಲು. ಬಿಸಿ ಇದೆಯಾ?
ಸ್ವಲ್ಪ ಬಿಸಿ ಇದೆ.
Super super.
ನಿಮಗೆ ಅಷ್ಟೆ.
ತಿನ್ನೋದಷ್ಟೇನಾ?
ನೆಕ್ಸ್ಟು ಹಾಕೊಂಡು ಪ್ಲೇಟ್ಗೆ ಬ್ಯಾಟಿಂಗ್ ಮಾಡ್ತಾ ಇರೋದು.
ಇದು ಆರ್ಲಿ, ಹಾಕ್ತೀನಿ ಹಾಕ್ತೀನಿ.
ಫಸ್ಟು ಇದನ್ನ ಮಜ್ಜಿಗೆ ಮಾಡ್ಕೋಬೇಕಾ?
ಬೇಡ, ಮೊಸರೇ ಹಾಕೋದು.
ಡೈರೆಕ್ಟ್ ಆಗಿ ಮೊಸರು ಹಾಕ್ಬೋದು. ಆಹಾ,
ಈಗಲೇ ತಿನ್ನಬೇಕು ಅನಿಸ್ತಾ ಇದೆಯಾ?
ಅಲ್ವಾ?
ಮೊಸರು ಹಾಕ್ತೀನಿ.
ಇವಾಗ ಮೊಸರು ಹಾಕ್ತೀರಾ ಇದಕ್ಕೆ? ಓಕೆ, ಸೊ ಇದು ಆರಿದೆ. ಓಕೆ, ಹಾ, ಸೊ ಒಂದ್ ಅರ್ಧ ಕಪ್ ಮೊಸರು ಹಾಕಿ ಮಿಕ್ಸ್ ಮಾಡ್ಬೇಕು. Too good. Ice cream ತರ ಕಾಣ್ತದೆ.
ಹೌದಾ?
Hot ice cream.
Hot ice cream. So ಪ್ರತಿದಿನ ನಿಮ್ಗೆ ಇದೇ ತರ ವಿಧ ವಿಧವಾಗಿ ಮಾಡಿ ಮಾಡಿ ಹಾಕ್ತಾರೆ.
ಲಾಸ್ಟ್ 1.5 ಇಯರ್ಸ್ ಇಂದ ಡಯಟ್ ಅಲ್ಲಿ ಇದ್ದೆ ಫಿಲ್ಮ್ಗೋಸ್ಕರ.
ಛೇ.
ಸೊ ಇಂಥದ್ದೆಲ್ಲ ತಿಂದಿರ್ಲಿಲ್ಲ.
ಸೊ ಅಂದ್ರೆ ನನಗೆ thank you ಅಂತ ಹೇಳ್ಬೇಕು ನೀವು ಫಸ್ಟ್.
Yes, thank you.
ಇಲ್ಲಿ ಸ್ಪೆಷಲ್ ಬ್ಯಾಟಿಂಗ್ ಮಾಡ್ತಾ ಇದೀವಿ. Okay, come on. So ಮಹಾಜನಗಳೇ, corn momos with ಮಜ್ಜಿಗೆ ಹುಳಿ ರೆಡಿ ಆಗಿದೆ. ಇವಾಗ ಏನ್ ಮಾಡೋಣ ಅಂದ್ರೆ ಬನ್ನಿ ಬ್ಯಾಟಿಂಗ್ ಮಾಡೋಣ. ಕಾರ್ನ್ ಮೋಮೋ ಅಲ್ಲ, ಕಾರ್ನ್ ಮೋರ್ ಮೋರ್ ಅಂತೀರಾ. ಕಾರ್ನ್ ಮೋಮೋ ಮಾಡಕ್ಕೆ ಏನೇನೆಲ್ಲ ಬೇಕು, ಇಂಗ್ರೀಡಿಯೆಂಟ್ಸ್ ಒಂದು ಸ್ಮಾಲ್ ರೀಕ್ಯಾಪ್ ನೋಡೋಣ.